ಒಣ ರಾಜಕಾರಣ ಬೇಡ ಅಂತ ಹೇಳಿದಂತಹ dk shivakumar ಮಾಡಿದ್ದೇನು? ಶಾಸಕರ ಭೇಟಿಯನ್ನು ಆರಂಭ ಮಾಡಿದ್ದಾರಾ D C M D K she? ಈ ಕಡೆ ನೋಡಿ, dk shivakumar ಅವರ ರೋಲ್ ಹೇಗಿರುತ್ತೆ ಅಂದರೆ, ಒಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರು ಅವರೇ, ಅಧ್ಯಕ್ಷರು ಬೇರೆ ಇದ್ದಿದ್ರೆ ಕಥೆ ಬೇರೆ. ಈ ಕಡೆ ಡಿ ಸಿ ಎಮ್ಮು ಅವರೇ, ಬೆಂಗಳೂರು ಇನ್ಚಾರ್ಜು ಅವರೇ, ಮಿನಿಸ್ಟ್ರು ಅವರೇ. ಸೊ ಹೀಗಿದ್ದಾಗ ಈ ಏಕ ವ್ಯಕ್ತಿ ಏಕಪಾತ್ರ ಅಭಿನಯ dk shivakumar ಅವರದ್ದು ಏಕಪಾತ್ರ ಅಭಿನಯ. ಅವರು ಈ ಕಡೆ ಅಧ್ಯಕ್ಷರ ಪಾತ್ರದಲ್ಲಿದ್ದಾಗ ಆಗ ಯಾರು ಬೇಕಾದರೂ ಹೋಗಬಹುದಪ್ಪ ಅಂತಾರೆ. ಇಲ್ವಾ ಹಿಂದೆಲ್ಲ ಕೇಳಿದಾಗ ಯಾರು ಈ ಥರ ಮಾಡ್ಕೋಡ್ದು, ಯಾರು ಹಿಂಗೆ ಮಾಡ್ಬ ಶಿಸ್ತು ಕ್ರಮ ಕೇಳಿಬಿಡ್ತೀನಿ ನಾನು, ಶಿಸ್ತು ಮೀರುವಂತಿಲ್ಲ, ನಾಲ್ಕು ಗೋಡೆ ಮಧ್ಯೆ ಇರಬೇಕು ಅಂತಾರೆ. ಈಗ ಡಿ ಸಿ ಎಂ ಪಟ್ಟದಿಂದ ಸಿ ಎಂ ಪಟ್ಟಕ್ಕೆ ಜಿಗಿಯೋ ಹೊತ್ತಲ್ಲಿ ಜಿಗಿಯೋ ಹೊತ್ತಲ್ಲಿ ಆಗ ಆ ರೋಲಲ್ಲಿ ಆಗ ಈಗ ಪತ್ರಾಭಿನಯ ಮಾಡಬೇಕಾದ್ರೆ ಆಗಲೇ dk shivakumar ಬೇರೆ ಹೇಳ್ತಾರೆ, ಯಾರು ಬೇಕಾದರೂ ಹೋಗಬಹುದು, ಮಾತಾಡ್ಬೋದು, ಎಲ್ರಿಗೂ ಸ್ವತಂತ್ರ ಇದೆ. ಈ ಕಡೆ ಸಿ ಎಂ ಸಿದ್ದರಾಮಯ್ಯನವರ ಬಣದಿಂದ ದೆಹಲಿಗೆ ಹೋದರೂ ಇದೇ ಮಾತು ಹೇಳ್ತಾ ಇದ್ದಾರೆ, ಅಥವಾ ಡಿ ಕೆ she ಆಪ್ತರು ಎನ್ನಲಾಗಿರ್ತಕ್ಕಂಥ ವ್ಯಕ್ತಿಗಳು ದೆಹಲಿಗೆ ಹೋದರೂ ಅದನ್ನೇ ಮಾತಾಡ್ತಾ ಇದ್ದಾರೆ. ಇದರ ಮಧ್ಯೆ ಒಬ್ಬ ಮುಖ್ಯಮಂತ್ರಿ ಹುದ್ದೆಯ ಲಾಬಿ ಮಾಡುವವರಾಗಿ ನಿಂತ್ಕೊಂಡಾಗ ಯಾರ್ಯಾರು ಆಪ್ತರಿದ್ದಾರೋ ಅದು ರಾಜಕೀಯ ತಂತ್ರಗಳನ್ನು ಅವರೇ ಮಾಡಬೇಕಾಗತ್ತೆ. ಏಕಪಾತ್ರ ಅಭಿನಯ, D C M, Bengaluru minister, ಮುಂದೆ ಸಿ ಎಂ ಆಗಬೇಕು ಅಂತ ಕನಸು ಕಟ್ಕೊಂಡಿರೋರು, ಕೆ ಪಿ ಸಿ ಸಿ ಅಧ್ಯಕ್ಷರು, ಆಯಾ ಪಾತ್ರ ಬಂದಾಗ ಆಯಾ ಪಾತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಬಂದಾಗ ಆ ಜಾಗದಲ್ಲಿ ನಿಂತ್ಕೊಂಡೇ ಅವ್ರು ಮಾತಾಡ್ತಾ ಇದ್ದಾರೆ. ಇದೀಗ ಶಾಸಕರನ್ನು ಸೆಳೆಯೋದಕ್ಕೆ ಇದೀಗ ಮುಂದಾಗ್ತಾ ಇದ್ದಾರೆ ಈ ಟ್ರಬಲ್ ಶೂಟರ್. ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ಕೊಟ್ಟಿರೋದು ಯಾಕವರು? ಜೈಲಲ್ಲಿ ವೀರೇಂದ್ರ ಪಪ್ಪಿ, ವಿನಯ್ ಕುಲಕರ್ಣಿ ಭೇಟಿ ಮಾಡಿದ್ದಾರೆ. ಇಬ್ಬರು ಶಾಸಕರನ್ನ ಡಿ ಕೆ she ಭೇಟಿ ಮಾಡಿರೋದು ಯಾಕೆ? ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನನ ಇದು. ಈಗ ಏನಾಗ್ಬಿಡುತ್ತೆ ನಿಮಗೆ, ಒಂದೊಂದು ನಂಬರ್ ಕೂಡ ಇಂಪಾರ್ಟೆಂಟು. ಈ ಬಹುಮತ ಸಾಬೀತುಪಡಿಸಿ ಅಂತ ಹೇಳಿದ್ದಾಗ ಎಲ್ಲವೂ ಕ್ಲೋಸಲ್ಲಿದೆ, ಎರಡು ಮೂರು ಓಟ್ ಆ ಕಡೆ ಈ ಕಡೆ ಇದೆ ಅಂದಾಗ ಒಬ್ಬೊಬ್ಬ ಶಾಸಕನಿಗೂ ಎಷ್ಟೆಷ್ಟು ಎಷ್ಟೆಲ್ಲ ಪರದಾಟಗಳಾಗ್ತವೋ ಅಂಥ ಪರದಾಟದಲ್ಲಿ dk shivakumar ಅವರು ಇದ್ದಾರೆ ಈಗ. ಆದರೆ ಸಿದ್ದರಾಮಯ್ಯನವರು ನಂಬರ್ ವಿಚಾರದಲ್ಲಿ ಅಂತ ಬಂದಾಗ ಎಲ್ಲರೂ ಗೊತ್ತಿರೋ ಸತ್ಯ ಮೇಲ್ನೋಟಕ್ಕೆ ಏನಂದ್ರೆ ಅವ್ರ ಕಡೆ ನಂಬರ್ ಜಾಸ್ತಿ ಇದೆ ಅಂತ. ಈ ಕಡೆ ಶಿವಕುಮಾರ್ ಹಾಗಾದರೆ ಬಿಟ್ಬಿಡೋಕ್ಕಾಗತ್ತಾ? ಅದನ್ನು ಶಿವಕುಮಾರ್ ಅವರು ಮಾಡೋಕ್ಕಾಗಲ್ಲ. ಅವ್ರೇನು ಮಾಡಬೇಕಾಗತ್ತೆ ಈಗ? ಅವರು ಒಂದೊಂದು ಒಂದೊಂದು ನಂಬರನ್ನೇ ಸೇರಿಸ್ಕೊಂಡು ಬರಬೇಕಾಗತ್ತೆ. ಮುಖ್ಯಮಂತ್ರಿ ಪಟ್ಟಕ್ಕಿರೋದಕ್ಕೆ ಡಿ ಸಿ ಎಂ ಈ ಪ್ರಯತ್ನ ಪಡ್ತಾ ಇದ್ದಾರಾ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಭಾರಿ ಕುತೂಹಲ ಮೂಡಿಸ್ತಾ ಇದೆ D C M D K she ಅವರ ನಡೆ.